ವೀಕ್ಷಕರಿಗೆ ನಮಸ್ಕಾರ. ನಾನು ಇಂದಿನ ಸಂಚಿಕೆಯಲ್ಲಿ ದೇರಾಜೆ ಸೀತಾರಾಮಯ್ಯ ಇವರ ರಸಋಷಿ ಅಂತ ಹೇಳಿದ್ದೇನೆ. ಅವರ ಕೆಲವು ಘಟನೆಗಳನ್ನು ಹೇಳಿದ್ದೇನೆ. ಅವರದ್ದು ಇನ್ನೊಂದು ಘಟನೆ ಇದು ಕೃಷ್ಣ ಸಂಧಾನ ಪ್ರಸಂಗ. ದೇರಾಜೆಯವರದ್ದು ಕೃಷ್ಣ ಶ್ರೀಕೃಷ್ಣನ ಪಾತ್ರ. ಅಲ್ಲಿ ಕೌರವನ ಪಾತ್ರದಲ್ಲಿ ಒಬ್ಬರು ಬೇರೊಬ್ಬರು ಪ್ರಬಲ ಅರ್ಥಧಾರಿ ಇದ್ದರು. ಹಾಗೆ ಅಲ್ಲಿ ಕೃಷ್ಣ ಸಂಧಾನಕ್ಕೆ ಕೃಷ್ಣ ಹೋಗುವುದು ಯಾಕಂತ ಹೇಳಿದರೆ, ಅವನಿಗೆ ಅಲ್ಲಿ ಆ, ಪಾಂಡವರಿಗೆ ಅರ್ಧ ರಾಜ್ಯ ಕೊಡಲಿಕ್ಕೆ ಆಗದಿದ್ದರೆ ಐದು ರ- ಗ್ರಾಮವನ್ನಾದರೂ ಕೊಡು. ಕುಶಸ್ಥಳ, ವಕಸ್ಥಳ, ವಾ- ಆವಂತಿ, ವಾರಣಾವತ, ಇಂದ್ರಪ್ರಸ್ಥ, ಈ ಐದು ಗ್ರಾಮವನ್ನಾದರೂ ಕೊಡಬೇಕು ಅಂತೇಳಿ ಕೊನೆಗೆ ಭಿನ್ನವಿಸುವಂಥದ್ದು. ಆದರೆ ಅಲ್ಲಿ ಕೌ ಕೌರವನ ಪಾತ್ರ, ಕೌರವ ಅದಕ್ಕೆ ಒಪ್ಪುದಿಲ್ಲ. ಅದು ಕಥೆಯಲ್ಲೇ ಒಪ್ಪಲಿಕ್ಕಿಲ್ಲ, ಆ ಪಾತ್ರಧಾರಿ ಒಪ್ಪಲಿಲ್ಲ. ಇಲ್ಲ, ಅರ್ಧ ರಾಜ್ಯ ನನಗೆ ಕೊಡಲಿಕ್ಕೆ ಒಪ್ಪುದಿಲ್ಲ ಅಂತೇಳಿ. ಆವಾಗ ದೇವರಾಜ ಅವರದ್ದು ಕೂಡಲೇ ಅಲ್ಲಿ ಪ್ರಶ್ನೆಯನ್ನೇ ಬದಲಾಯಿಸ್ತಾರೆ ಅವರು. ಹಾಗಾದರೆ ಅರ್ಧ ರಾಜ್ಯ ನೀನು ಕೊಡುವುದು ಬೇಡ, ಪಾಂಡವರು ಕೊಟ್ಟರೆ ನೀನು ತಗೊಳ್ತೀಯಾ? ಇದು ಸಭೆಯವರಿಗೆಲ್ಲ ಆಶ್ಚರ್ಯ, ಇದೇ ಎಂತ ಹೊಸ ಕತೆ, ಕೌರವನಲ್ಲಿ ತೆಕೊಳ್ಳಿಕ್ಕೆ ಹೋಗುದು, ಈಗ ಪಾಂಡವರು ಕೊಡುವುದನ್ನು ನೀನು ತಗೊಳ್ತೀಯ ಅಂತ ಹೇಳಿದರೆ. ಯಾಕೆ ಅಲ್ಲಿ ಕೌರವನಿಗೆ ಪಾತ್ರದ ಸಹ ಇದರಲ್ಲಿ ಏನೋ ವಿಶೇಷ ಇರಬೇಕು. ಯಾಕಂದರೆ ಪ್ರಶ್ನೆ ಕೇಳಿದವರು ರಸ ಋಷಿ ದೇವರಾಜ ಅವರು. ಇದು ಇದಕ್ಕೆ ನಾನು ಉತ್ತರ ಸ- ಉತ್ತರ ಸಿಗ್ತದೆ ಅಂತೇಳಿ ಅವರು ಹೇ- ಹೇಗೆ ಅರ್ಧ ರಾಜ್ಯ ಅವರು ಅವ್ರು ಅವರೇನು ಕೊಡ್ತಾರೆ ಕೇಳಿದರು. ಅವರು ವೃಕಸ್ಥಳ, ಕುಶಸ್ಥಳ, ಅವ- ಅವಂತಿ, ವಾರಣಾವತ, ಇಂದ್ರಪ್ರಸ್ಥ ಈ ಐದು ಗ್ರಾಮ ಹೊರತುಪಡಿಸಿ ಉಳಿದ ಎಲ್ಲ ರಾಜ್ಯವನ್ನು ನಿಮಗೆ ಬಿಟ್ಟು ಕೊಡ್ತಾರೆ. ಆದೀತ ಕೇಳಿದ್ರು. ಅದು ಎರಡು ಅರ್ಥ ಒಂದೇ. ಇಡೀ ಸಭೆಯಿಂದ ಅಲ್ಲೊಂದು ಭಾರಿ ಒಂದು ರ- ರಸದ ಉತ್ಪನ್ನವಾಯಿತು. ಹಾಗೆಯೇ ಹಿಂದೆ ಕು ಒಂದು ಕುಂಡಾವು ಮೇಳ ಅಂತೇಳಿತ್ತು. ಕಲ್ಲಾಡಿ ಕೊರಗ ಶೆಟ್ಟರು ಒಂದು ಉತ್ತಮ ಯಜಮಾನರು, ಉತ್ತಮ ಸಂಘಟಕರು. ಅವರ ಅದು ಟಿಕೆಟಿನ ಆಟ. ಅಲ್ಲಿ ಶೇಣಿ ಗೋಪಾಲಕೃಷ್ಣ ಭಟ್ರು ಮತ್ತು ಪಾತಾಳ ವೆಂಕಟ ವೆಂಕಟರಮಣ ಭಟ್ರು ಅವರು ಸುಪ್ರಸಿದ್ಧ, ಇಬ್ಬರು ಸಹ ಒ- ಒಳ್ಳೆ ಒಳ್ಳೆ ಕಲಾವಿದರೆ. ಹಾಗೆ ಅವರಿಬ್ಬರು ಅಲ್ಲಿ ಪಾತ್ರಧಾರಿಯಾಗಿದ್ದರು. ಒಂದು ದಿವಸ ಒಂದು ರಾವಣವಧೆ ಪ್ರಸಂಗ. ಶೇಣಿಯವರದ್ದು ರಾವಣ, ಅವರು ಪಾತಾಳ ವೆಂಕಟರಮಣ ಭಟ್ರದ್ದು ಮಂಡೋದರಿ. ಹಾಗೆ ಅಲ್ಲಿ ಮ- ಮಾತನಾಡ್ತಾ ಮಾತನಾಡ್ತಾ ಅಲ್ಲಿ ಅವ- ಅವರಿಗೆ ಅಲ್ಲಿ ವಾದ ಉಂಟಲ್ಲಿ ರಾವಣ ಮಂಡೋದರಿದು. ಅಲ್ಲಿ ವಾದ ಉ- ಉತ್ತುಂಗ ಕೇರಿ ಅಲ್ಲಿ ಇಬ್ಬರೂ ಬಿಡುದಿಲ್ಲ, ಶೇಣಿಯವರು ಬಿಡುದಿಲ್ಲ, ಪಾತಾಳು ಬಿಡುದಿಲ್ಲ. ಅಲ್ಲಿ ಉ- ಜೋರು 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 ಮಾತುಗಾರಿಕೆಯಾಗಿ ಆಟವೇ ನಿಂತಿತು. ದೂರದಲ್ಲಿ ಕ ಕಲ್ಲ ಅವರು ಟಿಕೆಟ್ನ ಆಟ. ಕಲ್ಲಾಡಿ ಕೊರಗ ಶೆಟ್ಟರು ತಲೆಗೆ ಮುಂಡಾಸು ಕಟ್ಟಿಕೊಂಡು ಆಟ ನೋಡ್ತಾ ಇದ್ದವರು, ಆಟ ನಿಂತಿತು. ಅವರು ಕೂಡಲೇ ಈ ರಡ್ಡ ಈ ರಡ್ಡು ಬ್ರಾಹ್ಮಣರನ್ನ ಲಡಾಡಿ ಯಾನು ಲಗಾಡಿ ಮಾರಾಯರೆ ಅಂತ ಹೇಳಿದ್ರಂತೆ. ಅಂದರೆ ಈ ಇಬ್ಬರು ಬ್ರಾಹ್ಮಣರ ಚರ್ಚೆಯಿಂದ ನಾನು ಧರ್ಮಕ್ಕೆ ಹೋದೆ ಅಂತೇಳಿ. ಅಂದರೆ ಅಷ್ಟು ಅಲ್ಲಿ ಅವ್ರದ್ದು ಒಂದು ವಿದ್ವತ್ತಿತ್ತು.